ಮೂರೊತ್ತು ಅನ್ನ ಮಾಡಿದ್ರೆ ಹಬ್ಬ ಆದದಲ್ಲ.
ನಮ್ಮ ಹಟ್ಟಿಲಿ ಯಾವಾಗ ಅನ್ನ ಮಾಡ್ತಾರ ಆವಾಗ್ಲೇ ಹಬ್ಬ.
ಅನ್ನ ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. 1985-80ರ ಕಾಲಘಟ್ಟದ ಒಂದು ಅನ್ನದ ಸಮಸ್ಯೆಯ ಒಂದು ಭಾವನೆಯನ್ನು ಎತ್ತಿ ತೋರಿಸುವ ಮೂಲಕ ಆಹಾರಕ್ಕೆ ಎಷ್ಟು ಮಹತ್ವ ಇದೆ, ನಾವು ಶುಭ ಸಮಾರಂಭಗಳಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ ಆಹಾರ ಸಂಪತ್ತನ್ನು ನಾವು ಯಾವ ರೀತಿ ವೇಸ್ಟ್ ಮಾಡ್ತಾ ಇದ್ವಿ ಮತ್ತು ನಷ್ಟ ಮಾಡ್ತಿದ್ವಿ, ಅದರಿಂದ ಇದು ರೈತರ ಮತ್ತು ಶ್ರಮಿಕ ವರ್ಗಗಳ ಪಾಲು ಎಷ್ಟಿದೆ ಅಂತಕ್ಕಂಥದ್ದು. ಜೊತೆಗೆ ಈ ಸಿನಿಮಾದಲ್ಲಿ ಯಾವುದೇ ಧರ್ಮ ಜಾತಿಯನ್ನು ಮೀರಿದಂಥ ಒಂದು ಮಾನವೀಯ ಸಂಬಂಧ ಇದೆ ಅಂತಕ್ಕಂಥದ್ದನ್ನ, ಆ ಒಂದು ಮಹಾದೇವನ ಆಶ್ರಯ ಕೊಟ್ಟಂಥ ಕುಟುಂಬ ಅಂತ ಗೌಡ್ರ ಮನೆ ಬಹಳ ಅದ್ಭುತ ಒಂದು ಸಂದೇಶ ಅದು. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾನವ ಸಂಬಂಧ ಹೊರತು ಅದರ ನಾನು ಸೃಷ್ಟಿಯಾದಂತಹ ಕಂದಾಚಾರ ಸಂಕೋಲೆಗಳಲ್ಲ. ಹಾಗಾಗಿ ಆಹಾರ ಸಂಪತ್ತು ಅಂತಕ್ಕಂಥದ್ದು ಇದು ರಾಷ್ಟ್ರೀಯ ಸಂಪತ್ತು. ಪ್ರತಿಯೊಬ್ಬರೂ ಸಹ ನಾವು ಇದನ್ನು ಉಳಿಸ್ಕೊಳ್ಬೇಕು. ಸಾಮಾನ್ಯ ಜನಸಾಮಾನ್ಯರು, ಕನ್ನಡ ಜನತೆ ಸ್ವೀಕಾರ ಮಾಡ್ತಾರೆ. ಬಟ್ ಇದು ಕಡಿಮೆ ಪ್ರಮಾಣದಲ್ಲಿ ರಿಲೀಸ್ ಆಗಿದೆ ಅಂತಕ್ಕಂಥದ್ದನ್ನ ನಾನು ಕೇಳ್ಪಟ್ಟಿದ್ದೀನಿ. ಈ ಇಡೀ ನೋಡಿ, ನಮ್ಮ ಚಾಮರಾಜನಗರದ ಭಾಷೆ ಸೊಗಡಿನ ಸಿನಿಮಾ ನಮ್ಮ Gundlupete ಭಾಗದಂತಲ್ಲೂ ರಿಲೀಸ್ ಆದರೆ ಉತ್ತಮ, ಅಲ್ಲೂ ಸಾಕಷ್ಟು ಜನರಿಗೆ ಇದು ಒಂದು ಮನವರಿಕೆ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರಗಳು ಇಂಥ ಸಿನಿಮಾಕ್ಕೆ ನೆರವನ್ನು ಕೊಡುವ ಮುಖಾಂತರ ಅದಕ್ಕೊಂದು ಶಕ್ತಿಯನ್ನು ಭರಿಸ್ಬೇಕು. ಇನ್ನೂ ಉತ್ತಮ ಕಥೆಗಳು ಅವರ ಮುಖಾಂತರ, ಡೈರೆಕ್ಟರ್ಗಳ ಮುಖಾಂತರ ಮತ್ತು ಕಥಾಕಾರ ಅನ್ನೂರು ಚೆನ್ನಪ್ಪ ಅವ್ರ ಮುಖಾಂತರ ಉತ್ತಮ ಕಥೆಗಳು ಬರೋಕ್ಕೆ ಇದು ದಾರಿದೀಪ ಆಗುತ್ತೆ ಅಂತಕ್ಕಂಥದ್ದು.
ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಇದೊಂದು ಅಪರೂಪದ ಒಂದು ಅಪೂರ್ವವಾದಂಥ ಒಂದು ಕಲಾತ್ಮಕ ಚಿತ್ರ ಇದು. ಪ್ರತಿಯೊಂದು ಭಾಷೆನೂ ಕೂಡ ಚಾಮರಾಜನಗರದ ಒಂದು ಸೊಗಡನ್ನ ತುಂಬ ಎತ್ತಿ ಹಿಡಿಯುವಂತಹ ಒಂದು ಭಾಷೆಯನ್ನು ಮಾತಾಡ್ತಾರೆ. ಬಹಳ ಇಷ್ಟ ಆಯಿತು ಅದು. ನನಗೆ ಪದ್ಮಶ್ರೀ ಆ್ಯಕ್ಟಿಂಗ್ ಅಂತೂ ತುಂಬ ಇಷ್ಟ ಆಯಿತು. ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಇಂಥ ಚಿತ್ರಗಳು ಬಂದೇ ಇಲ್ಲ. ಅಪರೂಪಕ್ಕೂ ಅಪರೂಪ, ಅಪರೂಪದಲ್ಲಿ ಅಪರೂಪ, ಅಪರೂಪ ಅಂತ ಒಂದು ಸಿನಿಮಾ ಎಲ್ಲರೂ ನೋಡಲೇಬೇಕಾದದ್ದು.
ಅನ್ನ ಸಿನಿಮಾ ಅನ್ನ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೆ ಅಂತ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾಡಿರೋಂಥ ಎಲ್ಲ ಪಾತ್ರಧಾರಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಚಾಮರಾಜನಗರ ಸೊಗಡು ಎತ್ತಿ ಹಿಡಿತದೆ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ನೋಡಿ, ಅನ್ನ ಫಿಲಮ್ ಚೆನ್ನಾಗಿದೆ.
ಪ್ರತಿಯೊಬ್ಬರು ಅನ್ನ ಈ ಫಿಲಮ್ ನೋಡಿದಾಗಿಂದ ನಮ್ಗೆ ಅನಿಸ್ತು, ನಾವೇ ವೇಸ್ಟ್ ಮಾಡ್ತಿದ್ದು ಈ ಅನ್ನಕ್ಕೆ. ಅಂದ್ರೆ ಹೆತ್ತ ತಾಯಿನೂ ಕೂಡ ಬೇಡ, ನಂಗೆ ಅನ್ನ ಕೊಟ್ರೆ ಸಾಕು ಅನ್ನೋ ಥರದಲ್ಲಿ ಅನ್ನ ಪ್ರಾಮುಖ್ಯತೆ ವಹಿಸಿದೆ. ಈಗ ನಾವು ಏನು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಅನ್ನನ ವೇಸ್ಟ್ ಮಾಡಬೇಡಿ, ಎಲ್ಲ ಸರಿ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಾಗೆ. ನಮ್ಮೂರು ಹುಡುಗ ರಮೇಶ್ ಮಾಡಿದ್ದಾನೆ. ನಮ್ಮ ಚಾಮರಾಜನಗರ ಸೊಗಡಲ್ಲಿ ತುಂಬ ಎತ್ತಿಡಿದೆ, ನಮ್ಮ ಊರಿಗೆ ಕೀರ್ತಿ ತಂದಿದ್ದಾನೆ. ಆ ರಮೇಶ್ಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ದಯವಿಟ್ಟು ಎಲ್ಲ ಕೂಡ ಅನ್ನ ಫಿಲಮ್ನ ನೋಡಿ ಪ್ರೋತ್ಸಾಹಿಸಿ. ಇದಕ್ಕೆ ನ್ಯಾಷನಲ್ ಅವಾರ್ಡ್ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬರಬೇಕು, ಎಲ್ಲ ನೋಡಬೇಕು, ಪ್ರತಿಯೊಬ್ಬರು ಪ್ರೋತ್ಸಾಹ ಮಾಡಬೇಕು, ಅದೇ ನಮ್ಮ ಆಸೆ.
ಸಿನಿಮಾ ಬಂದು ನೋಡ.
ಒಂದು ಭತ್ತನ ಉತ್ಪಾದನೆ ಮಾಡೋಕ್ಕೋಸ್ಕರ ಎಷ್ಟು ಶ್ರಮ ಬೀಳ್ತಾರೆ ಅಂತ ರೈತರಾದನು ನಾನು, ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದರಿಂದ ಪ್ರತಿಯೊಬ್ಬರೂ ಒಂದು ಅಗುಳನ್ನು ವ್ಯರ್ಥ ಮಾಡದೆ ಅನ್ನಕ್ಕೆ ಒಂದು ಬೆಲೆ ಕೊಟ್ಟು ಪ್ರತಿಯೊಬ್ಬರು ಅದಕ್ಕೊಂದು ಗೌರವ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ ನಾವಿರೋದು Gundlupeteli, ನಮ್ಮೂರ್ಲಿ ಹಾಕಿಲ್ಲ ಅಂದ್ಬಿಟ್ಟು ನಾವು ಈಗ ನಗರಕ್ಕೆ ಬಂದು ನೋಡ್ತಿದ್ವಿ ಫಿಲಮ್ನ. ಫಿಲಮ್ ಹೆಂಗೈತೆ ಅಂದರೆ ಒಳ್ಳೆ, ನಾವು ನಮ್ಮ ಅಪ್ಪ ಅವ್ರು ಹೇಳ್ತಿದ್ರು ಆಗೆಲ್ಲ ಹೆಂಗೆ ಅಂದರೆ, ಹೊಟ್ಟೆ ತುಂಬ ಹಿಟ್ಟು ಉಣ್ಣಿ, ಬಾಯಿ ತುಂಬ ಅನ್ನ ಉಣ್ಣಿ ಅಂದ್ಬಿಟ್ಟು. ಆ ಥರ ನಾವು ಅವರೆಲ್ಲ ಬೆಳ್ಕೊ ಬಂದವರು. ಅಂದರೆ ಅನ್ನ ಮಹತ್ವ ಎಷ್ಟಿತ್ತು ಅಂತ ಆಗಿನ ಜನಕ್ಕೆ ಗೊತ್ತಿತ್ತು ನಿಜವಾಗ್ಲೂ. ಈಗ ಅನ್ನನ ಎಷ್ಟು ಅಂದರೆ ಬೆಳೆಯೋರ್ಗೆ ಗೊತ್ತು ಆ ಕಷ್ಟ, ಅದನ್ನು ತಿಂದು ಹಾಳು ಮಾಡೋರ್ಗೆ ಗೊತ್ತಿಲ್ಲ ನಿಜವಾಗ್ಲೂ. ಈಗ ನಾವೇನು ಕೇಳ್ಕೊತೀವಿ ಅಂದರೆ, ನಮ್ಮ ಇದು ಅನ್ನ ಅನ್ನೋ ಚಿತ್ರ ನಮ್ಮ ಭಾಷೆ, ನಮ್ಮ ಚಾಮರಾಜನಗರ, Gundlupete, ಹನೂರು, ಕೊಳ್ಳೇಗಾಲ ಈ ಕಡೆ ನಮ್ಮ ಭಾಷೆನ ಆಧರಿಸಿ ಈ ಚಿತ್ರ ಮಾಡೋರೆ. ಇದನ್ನು ದಯವಿಟ್ಟು ನಮ್ಮ ಜಿಲ್ಲಾದ್ಯಂತ ಇರೋ ಜನ ಎಲ್ಲ ಬಂದು ಪ್ರೋತ್ಸಾಹಿಸಿ ಇದು ಬೆಳೆಸಿದ್ರೆ ಇದು ಒಳ್ಳೆ ಚಿತ್ರ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಹೋಗ್ತದೆ ಚಿತ್ರ. ದಯವಿಟ್ಟು ಬಂದು ಎಲ್ಲರೂ ಈ ಚಿತ್ರ ನೋಡಿ, ಥಿಯೇಟ್ರಲ್ಲೇ ನೋಡಿ, ನಮ್ಮ ಕನ್ನಡ ಚಿತ್ರ ಬೆಳೆಸಿ.
ಚಾಮರಾಜನಗರ ಸೊಗಡಲ್ಲಿ ಮೂಡಿ ಬಂದಿರುವ ಅನ್ನ ಚಿತ್ರನ ದಯವಿಟ್ಟು Gundlupete ತಾಲೂಕರು ಪ್ರತಿಯೊಬ್ಬರು ನೋಡಿ ಚಿತ್ರನ ಸಹಕರಿಸಬೇಕು ಅಂತ, ನಮ್ಮ ಸೊಗಡನ್ನ ಎಲ್ಲ ಕಡೆ ಎತ್ತಿ ಹಿಡಿಬೇಕು ಅಂತ ಎಲ್ಲ Gundlupete ತಾಲೂಕಿನ ಜನತೆ ಹತ್ರ ಕೇಳ್ಕೊತಾ ಇದ್ದೀನಿ.
ಅನ್ನದ ಮಹತ್ವವನ್ನು ಅನ್ನದ ಮಹತ್ವದಲ್ಲಿ ನಿರ್ಮಾಣವಾಗಿದೆ. ಈ ಚಿತ್ರವನ್ನು ನಮ್ಮ ಚಾಮರಾಜನಗರ ಭಾಷೆಯ ಸೊಗಡಿನಲ್ಲೇ ಚಿತ್ರೀಕರಿಸಿದ್ರಿಂದ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಇದನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿ ಪ್ರೋತ್ಸಾಹಿಸಬೇಕು.
ಎಲ್ಲರಿಗೂ ನಮಸ್ಕಾರ ಕಣ. ಆಗಿನ ಕಾಲದಲ್ಲಿ ಅನ್ನಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿರು ಅಂತ ನಮ್ಮ ಚಿತ್ರದಲ್ಲಿ ತೋರ್ಸಿಮಿ. 50ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ನಮ್ಮ ಚಿತ್ರ ತೆರೆ ಕಂಡದ. ಈ Gundlupete ಜನತೆ ನಮ್ಮ ಸಿನಿಮಾನ ನೋಡ್ಬಿಟ್ಟು ಒಂದು ಐದಾರು ಸೀಟು ನಮ್ಮ ಥಿಯೇಟ್ರಲ್ಲಿ ಹಾಕಿ, ನಮ್ಮ ಥಿಯೇಟ್ರಲ್ಲಿ ಹಾಕಿ ಅಂತ ಮುಗಿ ಬೀಳ್ತಾವ್ರೆ. ದಯಮಾಡಿ ಇದನ್ನ ನೋಡಿದವರು ನಮ್ಮ Gundlupetಯಲ್ಲಿ ಚಿತ್ರಮಂದಿರದಲ್ಲಿ ಹಾಕ್ಬೇಕು ಅಂತ ಕೇಳ್ಕೊತೀನಿ ಸ್ವಾಮಿ.
ಮಂಜು ಕೋಡಿಗುನಿ ಅಂತೇಳಿ ನಾನೊಬ್ಬ ಕೂಡ ಈ ಭಾಗದ ಸಾಹಿತಿ. ಗಳನ್ನು ಅನ್ನದ ಸಮಸ್ಯೆಯನ್ನು, ಅನ್ನದ ಅಗತ್ಯತೆಯನ್ನು ಎತ್ತಿ ಸಾರುವಂಥ 1985ರ ಸಾಲಿನ ಈ ಒಂದು ಕಥೆ ಇದು. ನಮ್ಮ ಈ ಭಾಷೆ ಎನ್ನುವಂಥದ್ದು ಕೊಳ್ಳೇಗಾಲ, ಚಾಮರಾಜನಗರ, Gundlupete, ಹನೂರು, ಈ ಕಡೆ ಮಲೆ ಮಹದೇಶ್ವರ ಬೆಟ್ಟದ ಕೊನೆ ತನಕ, ಮತ್ತು ಈ ಕಡೆ Gundlupete ತಾಲೂಕಿನ ನಮ್ಮ ಗಡಿ ಭಾಗದ ತನಕವೂ ಕೂಡ ಬಹಳ ಉತ್ತಮವಾಗಿ ಒಂದೇ ರೀತಿಯಾಗಿ ಮಾತನಾಡುವಂಥ ಒಂದು ಭಾಷೆ. ಈ ಭಾಷೆಯಲ್ಲಿ ಯಾವುದೇ ಏರಿಳಿತಗಳಿಲ್ಲದೆ ಜನರು ಆಡು ಭಾಷೆಯನ್ನು ಒಂದೇ ರೀತಿಯಾಗಿ ಬಳಸ್ತಾರೆ.
ನಮ್ಮ ತಂದೆಯ ಅಥವಾ ನಮ್ಮ ತಾತನ ಆ ಕಾಲಘಟ್ಟದ ಒಂದು ಕತೆ.
ಅದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟದ ಕೆಲಸ. ಇವತ್ತು ಆಧುನಿಕತೆಯ ಸಂದರ್ಭಕ್ಕೆ ಬಂದರೆ ಈಗಾಗಲೇ ಕಾಂಕ್ರೀಟ್ ರಸ್ತೆಗಳು ಬಂದ್ಬಿಟ್ಟಿದ್ದಾವೆ, ಡಾಂಬರ್ ರಸ್ತೆಗಳು ಬಂದ್ಬಿಟ್ಟಿದ್ದಾವೆ, ಕಾಸ್ಮೆಟಿಕ್ಸು ಅಥವಾ ಕಾಸ್ಟ್ಯೂಮ್ಸ್ಗಳೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾವೆ, ಸ್ಟೈಲ್ಗಳೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾವೆ. ಇದರ ನಡುವೆ ಎಲ್ಲೆಲ್ಲಿ ಹುಡುಕ್ಬೇಕು ಅನ್ನುವಂಥದ್ದು ನಿರ್ದೇಶಕರಾದ ಇಸ್ಲಾವುದ್ದೀನ್ ಅವರು, ಪ್ರೊಡ್ಯೂಸರ್ ಬಸವರಾಜು ಅವರು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ನಾಗೇಶ್ ಕಂದೇಗಾಲ್ ಅವರು, ಈ ಹೋಲ್ ಟೀಮ್, ಈ ಸಿನಿಮಾ ಟೀಮು, ಮಧು ಸುಗತ ಅವರು ಕ್ಯಾಮ್ರಾಮನ್, ಎಲ್ಲೆಲ್ಲಿ ಪ್ಲೇಸ್ಗಳನ್ನು, ಲೊಕೇಶನ್ಗಳನ್ನು ಹುಡುಕಬೇಕು ಅನ್ನುವಂಥದ್ದು ಬಂದಾಗ ಚಾಮರಾಜನಗರ ಜಿಲ್ಲೆಯ ಎಲ್ಲ ಭಾಗಗಳನ್ನು ಹುಡುಕ್ತಾರೆ. ಬೇಕಾದರೆ ಒಂದು ಹನೂರಿನ ತಾಲೂಕಿನ ಕಣ್ಣೂರು ಅನ್ನುವಂಥ ಒಂದು ಗ್ರಾಮ ಸಿಗುತ್ತೆ. ಅಲ್ಲಿ ಮತ್ತು ಆಳ್ನಲ್ಲಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಇದು ಸೂಟ್ ಆಗಿರ್ತಕ್ಕಂಥ ಸಿನಿಮಾ.